Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮುಂದಿನ 3 ತಿಂಗಳ ಭವಿಷ್ಯ, ಹೆಲ್ತ್ ವಿಚಾರವಾಗಿರಬಹುದು, ನಿಮ್ಮ ವೈಯಕ್ತಿಕ ವಿಚಾರವಾಗಿರಬಹುದು, ಏನೆಲ್ಲ ವಿಚಾರ ಇದೆ ಅನ್ನೋದು, ಏನೆಲ್ಲ ವಿಚಾರಗಳು ನಿಮಗೆ ಎದುರಾಗಲಿದೆ ಅನ್ನೋದು ಇವತ್ತಿನ ರೀಡಿಂಗಲ್ಲಿರುತ್ತೆ. 3 months prediction, ಮುಂದಿನ 3 ತಿಂಗಳ ಭವಿಷ್ಯ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ಯಾವುದಾದ್ರೂ ಒಂದು ವಿಚಾರ ಬಗ್ಗೆ ಇರಬಹುದು, ಯಾವುದೇ ವಿಚಾರದಲ್ಲಿ ಗಮನ ಇಟ್ಟು ಈ ವಿಚಾರವಾಗಿಯೇ ಏನಾದರೂ ನೀವು ಈ ರೀಡಿಂಗ್ ನೋಡಬೇಕು ಅಂತ ಅಂದ್ಕೊಂಡ್ರೆ ಆ ವಿಚಾರನ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಕೂಡ ನೀವು ನೋಡ್ಬೋದು ಅಂತ ಅಂದ್ಕೊಳ್ತೀನಿ. ಎಂದಿನಂತೆ 3 ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. 3 ಕಾರ್ಡ್ಗಳ ಮೇಲೆ 3 ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇದು, ಇದು ಅಥವಾ ಇದು, ಯಾವುದು ನಿಮ್ಮ ಮನಸ್ಸಿಗೆ ತುಂಬ ಹತ್ರ ರೆಸೊನೇಟ್ ಆಗ್ತಾ ಇದೆ ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಮುಂದಿನ 3 ತಿಂಗಳ ಭವಿಷ್ಯ ಹೇಗಿದೆ ನೋಡೋಣ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ಯಾರೆಲ್ಲ ಈ ಸ್ಟೋನ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ಫ್ಯೂಚರ್ 3 months prediction ಹೇಗಿದೆ ನೋಡೋಣ. ನೀವು ನಂಬುವ ದೈವನ ಮನಸ್ಸಿನಲ್ಲಿಟ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡಿ. ಫ್ಯೂಚರ್ 3 months prediction ಹೇಗಿದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಸೊ ಯಾರೆಲ್ಲ ಈ ರೀಡಿಂಗ್ ನೋಡ್ತಾ ಇದ್ದೀರಿ, ನೀವು ಈಗಾಗಲೇ ಕೆಟ್ಟ ನೆಗೆಟಿವ್ ಎನರ್ಜಿಗಳಿಂದ ನೀವು ತುಂಬಾ ಬಳಲ್ತಾ ಇದ್ದೀರಾ ಅಂತ ತೋರಿಸ್ತಾ ಇದೆ. ಯಾವುದೋ ಒಂದು ವಿಚಾರವಾಗಿ ನಿಮಗೆ ಆ ಕೆಲಸ ಮಾಡೋದಕ್ಕೆ ಮುಂದೆ ಹೋಗೋದಕ್ಕಾಗ್ತಾ ಇಲ್ಲ. ಒಂದು ಕೆಟ್ಟ ಕಣ್ಣಿಂದ ನೀವು ಈಗ ಆಲ್ರೆಡಿ ತುಂಬಾ ಅನುಭವಿಸ್ತಾ ಇದ್ದೀರಿ. ಈ ವಿಚಾರವಾಗಿ ತುಂಬಾ ಡಿಪ್ರೆಷನ್ಗೂ ಹೋಗಿದ್ದೀರಿ. ಕೆಲವರು ಏನೂ ಇರೋದಿಲ್ಲ, ಆರೋಗ್ಯ ಸುಮ್ಮನೆ ಕೆಡ್ತಾ ಇರುತ್ತೆ. ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸಿದ್ರು ಏನೂ ಇರಲ್ಲ, ಬಟ್ ಆದರೂ ಆರೋಗ್ಯ ವಿಪರೀತ ಕ್ಷೀಣಿಸ್ತಾ ಇರುತ್ತೆ. ಸೊ ಇದಕ್ಕೆ ಮೇನ್ ಕಾರಣ ಏನು ಅಂತ ಹೇಳಿದ್ರೆ, ಒಂದು ನೆಗೆಟಿವ್, ಕೆಟ್ಟ ಕಣ್ಣು, ಒಂದು ದುಷ್ಟ ಶಕ್ತಿ.
ಆವರಿಸಿದೆ ಅಂತಲೇ ತೋರಿಸ್ತಾ ಇದೆ. ಇಲ್ಲಿ ಒಂದಷ್ಟು ನೀವು ಹೀಲ್ ಆಗಬೇಕಾಗತ್ತೆ. ಸೊ ಇಲ್ಲಿ centred energy 10 of pentacles ಬಂದಿರೋದ್ರಿಂದ ಇದೇ ವಿಚಾರವಾಗಿ ನಿಮಗೆ ಹಣನೂ ಕೂಡ ತುಂಬ ಖರ್ಚಾಗ್ತಾ ಇದೆ ಅಂತಲೂ ತೋರಿಸ್ತಾ ಇದೆ. ವಿಪರೀತ ಹಣನೂ ನೀವು ಪೋಲ್ ಮಾಡ್ಕೊಳ್ತಾ ಇದ್ದೀರಿ. ಆರೋಗ್ಯದ ವಿಚಾರಕ್ಕಾಗಿರಬಹುದು, ಹಣದ ಹೊಡೆತಗಳು ನಿಮಗೆ ತುಂಬಾ ಬೀಳೋದು ಶುರು ಆಗಿದೆ. ಕೆಲವೊಂದು ಸಲ ಈ ವಿಪರೀತ ಚಿಂತೆ ಒಳಗಡೆ ನೀವು ಯಾರು ಬೇಡ, ಏನು ಬೇಡ, ನನ್ನ ಪಾಡಿಗೆ ನಾನು ಇರಬೇಕು ಅನ್ನೋದು ಆಗಿದೆ. ನೆಮ್ಮದಿ ಇಲ್ಲದೆ ಇರುವಂತಹ ಜೀವನ ಅಂತ ಹೇಳ್ತಾರಲ್ಲ, ಆ ರೀತಿಗೆ ನೀವು ತಲುಪಿಬಿಟ್ಟಿದ್ದೀರಿ ಅಂತ ತೋರಿಸ್ತಾ ಇದೆ. ಇದಕ್ಕೆಲ್ಲ ಮೇನ್ ಕಾರಣ ಏನು ಅಂತ ಹೇಳಿದ್ರೆ, ಒಂದು ಕೆಟ್ಟ ಕಣ್ಣು ನಿಮ್ಮ ಮೇಲೆ ಆಲ್ರೆಡಿ ಬಿದ್ದಿದೆ. ಅದನ್ನು ನೀವು ಸರಿಪಡಿಸ್ಕೊಳ್ಳಿ. ಒಂದಷ್ಟು ನಾನು ಯಾವಾಗಲೂ ಹೇಳೋದು ಒಂದೇ, ಪೂಜೆ ಪುನಸ್ಕಾರಗಳು, ಮೆಡಿಟೇಷನ್ಗಳು, ಅಫರ್ಮೇಷನ್ಸ್ಗಳು ಈ ಥರದ್ದೆಲ್ಲ ಮಾಡ್ಕೊಂಡು ಬನ್ನಿ. ಮನೆಗೆ ಒಂದು ಧೂಪ ಹಾಕೋದಾಗಿರಬಹುದು, ಇದೆಲ್ಲ ವಾತಾವರಣನ ಸರಿ ಮಾಡುತ್ತೆ ಅಂತಲೇ ಹೇಳಬಹುದು. ಆಲ್ರೆಡಿ ನೀವು ಮಾನಸಿಕವಾಗಿ ತುಂಬಾ ಕುಗ್ಗಿದ್ದೀರಿ ಅಂತಲೇ ನನಗೆ ಈ ರೀಡಿಂಗಲ್ಲಿ ತೋರಿಸ್ತಾ ಇದೆ. ಕೆಲವರಂತೂ ನನಗೇನು ಬೇಡವೇ ಬೇಡ, ನನ್ನ ಪಾಡಿಗೆ ನಾನು ಇರಬೇಕು ಅನ್ನೋ ಥರನೂ ಇದ್ದೀರಿ. ಇನ್ನು ಕೆಲವ್ರಿಗೆ ಮುಂದಿನ 3 ತಿಂಗಳುಗಳಲ್ಲಿ ಜೊತೆಗಿದ್ದವರೇ ಮೋಸ ಮಾಡುವಂಥ ಸಂದರ್ಭಗಳು ಎದುರಾಗಬಹುದು. ಜೊತೆಗಿದ್ದವರೇ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಆಗಿರ್ಬಹುದು, ಅದು ರಿಲೇಟಿವ್ಸ್ ಆಗಿರಬಹುದು, ಅಥವಾ ಫ್ರೆಂಡ್ಸ್ ಸರ್ಕಲಲ್ಲಾಗಿರಬಹುದು, ನೈಬರ್ಸ್ ಆಗಿರಬಹುದು, ಕೊಲೀಗ್ಸ್ ಆಗಿರಬಹುದು, ಯಾರೇ ಇರಬಹುದು. ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸೋ ಅಂಥ ಕೆಲಸಗಳು ಅವರು ಮಾಡ್ತಾ ಇದ್ದಾರೆ ಅಂತಲೇ ತೋರಿಸ್ತಾ ಇದೆ. ಮುಂದೆನೂ ಕೂಡ ಈ ಕೆಟ್ಟ ಕಣ್ಣುಗಳಿಂದ ನೀವು ತುಂಬ ಸಫರ್ ಪಡಬೇಕಾಗತ್ತೆ. ಒಂದಷ್ಟು ಕ್ಲಾರಿಫೈಗೆ ನಾನು ಕೆಲವು ರೀಡಿಂಗ್ಸ್ಗಳನ್ನ ತೆಗಿತಾ ಇದ್ದೀನಿ, ಕೆಲವು ಕಾರ್ಡ್ಸ್ಗಳನ್ನ ತೆಗಿತಾ ಇದ್ದೀನಿ. ಈ ಸಂಬಂಧಗಳಲ್ಲೂ ಕೂಡ ನೀವು ತುಂಬ ಮಾನಸಿಕವಾಗಿ ನೋವು ಉಂಟಾಗ್ತಾ ಇದೆ ನಿಮಗೆ. ನಿಮ್ಮ ರಿಲೇಟಿವ್ಸ್ ಇರಬಹುದು, ಫ್ಯಾಮಿಲೀಸ್ ಇರಬಹುದು, ಗಂಡ ಹೆಂಡತಿ ನಡುವೆ ಇರಬಹುದು, ಒಂದು ಒಳ್ಳೆಯ ಬಾಂಡಿಂಗ್ ಇರುವಂತಹ ಸಂಬಂಧಗಳು ಕೂಡ ಅತ್ತೆ ಸೊಸೆಯಲ್ಲಿ ಇರಬಹುದು, ಯಾವುದೇ ಈ ಯಾರೇ ಇರಬಹುದು ನಿಮ್ಮ ಸಂಬಂಧಗಳಲ್ಲಿ. ಸಂಬಂಧ ಅಂದ ತಕ್ಷಣ ಗಂಡ ಹೆಂಡತಿ ಒಂದೇ ಬರಲ್ಲ ಇಲ್ಲಿ. ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಸಂಬಂಧಗಳಿರುತ್ತಲ್ಲ, ಅತ್ತೆ ಸೊಸೆ ನಡುವೆ ಕಿರಿಕಿರಿ, ತುಂಬ ಚೆನ್ನಾಗಿದ್ದಂಥವ್ರು, ಅಥವಾ ತಾಯಿ ಮಕ್ಕಳಲ್ಲೇ ತುಂಬ ಕಿರಿಕಿರಿ ಕೂಡ ಆಗಿರೋದು ಇದೆ ಅಂತಲೇ ಇಲ್ಲಿ ತೋರಿಸ್ತಾ ಇದೆ. ಒಳ್ಳೆ ಬಾಂಡಿಂಗ್ ಇರುವಂತಹ ಬಾಂಡಿಂಗ್ಗಳೇ ಹಾಳಾಗ್ತಾ ಇದೆ ಅಂತಲೂ ತೋರಿಸ್ತಾ ಇದೆ. ಮಾತಾಡೋದಕ್ಕೆ ಹೋದರೆ ಅವ್ರ ಕಡೆಯಿಂದ ಅಥವಾ ನಿಮ್ಮ ಕಡೆಯಿಂದ ತುಂಬ ಜೋರಾದ ಮಾತುಗಳು, ಮಾತಾಡ್ತಾ ಮಾತಾಡ್ತಾ ಜಗಳಗಳು, ಈ ಥರದ್ದೆಲ್ಲ ಆಗುವ ಸಾಧ್ಯತೆ ಇದೆ ಅಂತಲೇ ಇಲ್ಲಿ ತೋರಿಸ್ತಾ ಇದೆ.
ದಯವಿಟ್ಟು ಈ ರೀಡಿಂಗ್ನ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ, ಒಂದಷ್ಟು ಹೀಲ್ ಮಾಡಿ, ಮನೇನ ಶುದ್ಧಿ ಮಾಡಿ. ಫಸ್ಟು ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಪ್ರವೇಶ ಆಗಿದೆ ಅಂತಲೇ ನನಗೆ ತೋರಿಸ್ತಾ ಇದೆ. ಆ ನೆಗೆಟಿವಿಂದ ನೀವು ಹೇಗೆಲ್ಲ ನೀವು ಲೈಫ್ನ ಬದಲಾಯಿಸ್ಕೊಳ್ತೀರೋ, ಕಾಪಾಡ್ಕೊಳ್ತೀರೋ ನಿಮ್ಮ ಲೈಫು. ಸೊ ಸ್ಲೋಯಿಂಗ್ ಡೌನ್, ನಿಧಾನವಾಗಿ ನಿಮಗೆ 3 ತಿಂಗಳಲ್ಲಿ ನಿಧಾನವಾಗಿ ಸರಿ ಹೋಗೋದಕ್ಕೆ ಶುರುವಾಗತ್ತೆ. ಏನು ಹಣಕಾಸಲ್ಲೂ ಎಲ್ಲ ಬಿಸ್ನೆಸ್ ವಿಚಾರವಾಗಿ ಹೊಡ್ತಾ ಬೀಳ್ತಾ ಇರುತ್ತೆ. ಈ ಕೆಟ್ಟ ಕಣ್ಣಿಂದನೇ ನಿಮಗೆ ಆಗ್ತಾ ಇರೋದು. ಒಂದಷ್ಟು ನೀವು ಹೀಲ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ಕೊಳ್ಳೋದ್ರಿಂದ ನೀವು ಮನೆಗೆ ಧೂಪ ಹಾಕೋದು, ಪೂಜೆ ಮಾಡೋದು, 4 ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದಷ್ಟು ಧೂಪ ದೀಪಗಳನ್ನ ಹಾಕ್ಕೊಳ್ಳೋದು, ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳೋದು. ಸಂಕಲ್ಪ ಅಂದ್ರೂ ಕೂಡ ಮೆಡಿಟೇಷನೇ ಆಗುತ್ತೆ. ಹೆಂಗೆ ಮೆಡಿಟೇಷನ್ ಆಗುತ್ತೆ ಅಂತ ಹೇಳಿದ್ರೆ, ಈಗ ನಾವು ದೇವಸ್ಥಾನಕ್ಕೆ ಹೋದಾಗ ಅರ್ಚಕರು ಒಂದು ಮಾತು ಕೇಳ್ತಾರೆ, ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆ ಸಂಕಲ್ಪ ಅಂದ್ರೆ ಏನು? ನಮ್ಗೆ ಏನಾಗಬೇಕು ಅದನ್ನ ನೆರವೇರಿಸ್ಕೊಡಪ್ಪ ಭಗವಂತ ಅಂತ. ಅದಕ್ಕೆ ನಾವು ಹೇಳೋದು ಮ್ಯಾನಿಫೆಸ್ಟೇಷನ್ ಅಂತ. ಓಕೆ, ಅದೇ ರೀತಿ ನೀವು ಆ ಸಮಯದಲ್ಲಿ ಭಗವಂತನ ಹತ್ರ ಬೇಡ್ಕೊಳ್ಳಿ, ನನ್ಗಾಗ್ತಾ ಇರುವ ಹಿಂಸೆ ನೀನೇ ಕಾಪಾಡು, ಅಥವಾ ನಾವು ಏನು ಇದರಲ್ಲಿ ತೊಂದರೆಯಲ್ಲಿ ಬಳಲ್ತಾ ಇದ್ದೀವಿ ಆ ದುಷ್ಟಶಕ್ತಿಯಿಂದ ನನ್ನನ್ನು ಕಾಪಾಡು. ನೀವು ನಂಬುವ ದೈವಗಳು ಯಾವುದೇ ಇರಲಿ, ದೈವ ದೇವರಾಗಿರಲಿ, ನೀವು ರಿಲಿಜನ್ಸ್ಗಳು ಯಾವುದೇ ಇರಲಿ, ನಿಮ್ಮ ನಿಮ್ಮ ವೇಯಲ್ಲಿ ನೀವು ಅದನ್ನು ಮಾಡ್ಕೊಂಡು ಹೋಗಿ. ಬಟ್ ಪ್ರತಿಯೊಂದು ಮನೆಯಲ್ಲೂ ನೀವು ಧೂಪಗಳನ್ನ ಹಾಕ್ಬೋದಲ್ಲ. ಕ್ರಿಶ್ಚಿಯನ್ ಆಗಿರಲಿ, ಮುಸ್ಲಿಂ ಆಗಿರಲಿ, ಹಿಂದೂ ಆಗಿರಲಿ, ಜೈನ್ ಆಗಿರಲಿ, ಧೂಪಗಳನ್ನ ಹಾಕ್ಬೋದಲ್ಲ. ಧೂಪ ಹಾಕೋದ್ರಿಂದ ಏನು ಯೂಸ್ ಅಂತ ನೀವು ಕೇಳೋದಾದ್ರೆ, ಧೂಪ ಹಾಕೋದ್ರಿಂದ ಪ್ರತಿ ಒಂದು ನೆಗೆಟಿವ್ ಎನರ್ಜಿ ಮನೆಯಿಂದ ಹೊರಗಡೆ ಹಾಕುತ್ತೆ ಅಂತ ಹೇಳ್ಬೋದು. ಸೊ ನೀವು ಇದನ್ನೆಲ್ಲ ಮಾಡ್ಕೊಂಡ್ರೆ ನಿಧಾನವಾಗಿ ಸರಿ ಹೋಗುತ್ತೆ ಇದು 3 ತಿಂಗಳಲ್ಲಿ ಅಂತಲೇ ನಂಗೆ ತೋರಿಸ್ತಾ ಇದೆ. ಅಂಡರ್ಸ್ಟ್ಯಾಂಡಿಂಗ್ ನಿಮ್ಗೆ ಅರ್ಥ ಆಗುತ್ತೆ, ಯಾರಿಂದ ನನಗೆ ಪ್ರಾಬ್ಲಮ್ ಆಯಿತು, ಯಾರಿಂದ ನಾನು ತುಂಬ ಹಿಂಸೆಗೆ ಒಳಗಾಗಿದ್ದೆ ಇಷ್ಟು ದಿನ ಅನ್ನೋದು ನಿಮಗೆ ಅರ್ಥ ಆಗತ್ತೆ. 3 ತಿಂಗಳ ನಂತರ ನಿಮ್ಗೆ ಅರ್ಥ ಆಗತ್ತೆ ಅನ್ನೋದು ತೋರಿಸ್ತಾ ಇದೆ. ಸೊ ಇದು ಫಸ್ಟ್ನೇ ಕಾರ್ಡ್, ಸಾರಿ, ದಯವಿಟ್ಟು ಸಾರಿ, ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ, ಮುಂದೆ ಬರುವ ಸಮಸ್ಯೆನ ನೀವು ದಯವಿಟ್ಟು ಹೀಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಇದಾಗಿತ್ತು. ಸೊ ಸೆಕೆಂಡ್ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ಮುಂದಿನ 3 ತಿಂಗಳು ಏನಾಗುತ್ತೆ ಅಂತ, ಏನಾಗಲಿದೆ, ಯಾವೆಲ್ಲ ವಿಚಾರಗಳು ನಿಮ್ಮತ್ತಕ್ಕೆ ಬರಲಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ನೀವು ನಂಬುವ ದೈವನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ.
ನಾನು ಒಂದಷ್ಟು ಕ್ಲಾರಿಫೈ ಮೆಸೇಜ್ಗಳು ಕೂಡ ನಂತರ ತೆಗಿತೀನಿ. ಓಕೆ, ಇಲ್ಲಿ ಮೊದಲನೆಯದಾಗಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ಹಿಂದೆ ಎಷ್ಟೆಲ್ಲ ಸಮಸ್ಯೆಗಳಲ್ಲಿ ನೀವು ಒದ್ದಾಡ್ತಾ ಇದ್ರಿ ಅಲ್ವಾ, ಆ ಸಮಸ್ಯೆ ಎಂಡ್ ಆಗುವಂತಹ ಸಮಯ. ಅದು ಯಾವುದಾದ್ರೂ ವಿಚಾರದಲ್ಲಾಗಿರಬಹುದು. ಕೆಲವ್ರಿಗೆ ಇಲ್ಲಿ centred energy 4 of cups ಬಂದಿರೋದ್ರಿಂದ ತುಂಬ ಎಮೋಷ್ನಲಿ ನೀವು ಬೇಗ ಡಿಪ್ರೆಷನ್ಗೆ ಹೋಗ್ತೀರಿ ಅಂತಲೇ ತೋರಿಸುತ್ತೆ ನನಗೆ. ಒಂದಷ್ಟು ಕೆಟ್ಟ ಸಮಯನ ನೀವು ಕಳೆದಿದ್ದೀರಿ, ಕಳೀತಾ ಇದ್ದೀರಿ. ಓಕೆ, ಇಲ್ಲಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ಸಮಸ್ಯೆಗೆ ಒಂದು ನಾಂದಿ ಹಾಡುವಂತಹ ಸಮಯ ಬಂದಿದೆ ಅಂತಾನೆ ತೋರಿಸ್ತಾ ಇದೆ. ಇದರಿಂದ ನೀವು ಮಾನಸಿಕವಾಗೂ ನೊಂದು ಹೋಗಿದ್ದೀರಿ. ಅದು ಯಾವುದೇ ವಿಚಾರದಲ್ಲಾಗಿರಬಹುದು, ಮಾನಸಿಕವಾಗಿ ನೊಂದೋಗಿದ್ದೀರಿ ಅಂತ ತೋರಿಸ್ತಾ ಇದೆ. ಮನೆಗಳಲ್ಲೂ ಕೂಡ ನೆಮ್ಮದಿ ಇರಲಿಲ್ಲ ಅಂತಾನೆ ತೋರಿಸ್ತಾ ಇದೆ. ಬಟ್ ಆದರೆ ಇನ್ನೊಂದು 2 ಮಂತ್ಸ್ ನಂತರ ಹೊಸ ಹೊಸ ಐಡಿಯಾಸ್ಗಳು ನಿಮ್ಮ ತಲೆಗೆ ಬರೋದಕ್ಕೆ ಶುರು ಆಗುತ್ತೆ. ಹಣದ ವಿಚಾರವಾಗಿ ಏನಾದರೂ ಲಾಸ್ ನೀವು ಅನುಭವಿಸ್ತಾ ಇದ್ದರೆ ಹಣದ ವಿಚಾರದಲ್ಲೂ ಕೂಡ ಜಯನ ಅನುಭವಿಸ್ತೀರಿ ಅಂತಲೂ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಏಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಪ್ರೀತಿ ಪ್ರೇಮದ ವಿಚಾರವಾಗಿರ್ಬಹುದು, ಗಂಡ ಹೆಂಡತಿ ನಡುವೆ ಆಗಿರಬಹುದು, ಸಂಬಂಧಗಳಲ್ಲಿ ಬಿರುಕು ಕಂಡಿದ್ರೆ ಅದು ಕೂಡ ಸರಿಯಾಗುತ್ತೆ ಅಂತಲೇ ನನಗೆ ತೋರಿಸ್ತಾ ಇದೆ. ಹಣದ ವಿಚಾರ, ಹಣದ ಈ 3 ತಿಂಗಳಲ್ಲಿ ದುಡ್ಡಿನ ಆಕರ್ಷಣೆ ನಿಮ್ಮಲ್ಲಾಗುತ್ತೆ ಅನ್ನೋದು ತೋರಿಸ್ತಾ ಇದೆ. ಕೆಲ್ಸದ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ ಏನಾದರೂ ಈ ರೀಡಿಂಗ್ ನೋಡ್ತಾ ಇದ್ರೆ ಅದು ಕೂಡ ಯಾವ ಕೆಲ್ಸಕ್ಕೆ ಹೋಗಬೇಕು ಅನ್ನೋ ರೈಟ್ ಡಿಸಿಷನ್ ನೀವು ತಗೊಳ್ತೀರಿ, ಯಾವ ಪರ್ಸನ್ ಜೊತೆ ಹೇಗಿರಬೇಕು ಅನ್ನೋ ಸರಿಯಾದ ನಿರ್ಧಾರ ತಗೊಳ್ತೀರಿ. ಹಣದ ವಿಚಾರವಾಗೂ ಅಷ್ಟೇ ಹೂಡಿಕೆ ಮಾಡ್ತೀರಿ, ಹಣನ ಸೇವಿಂಗ್ಸ್ ಮಾಡುವಂಥದ್ದು ಕೂಡ ಹಣದ ಆಕರ್ಷಣೆನೇ ನೀವು ಮಾಡ್ತೀರಿ ಅಂತ ಹೇಳಬಹುದು. ದುಡ್ಡಿನ ಸಮಸ್ಯೆದಲ್ಲಿ ಏನಾದರೂ ತುಂಬ ನೊಂದು ಹೋಗಿದ್ರೆ ಈ ಹಿಂದೆ ಅದು ಕೂಡ ಸರಿ ಹೋಗುತ್ತೆ. ಕೆಲಸದ ವಿಚಾರವಾಗೂ ಕೂಡ ಸರಿ ಹೋಗುತ್ತೆ. ಸಂಬಂಧಗಳಲ್ಲಿ ಬಿರುಕು ಮೂಡಿದ್ರೆ ಅದು ಕೂಡ 2 ತಿಂಗಳ ನಂತರ ಸರಿ ಹೋಗುತ್ತೆ ಅಂತ ಈ ರೀಡಿಂಗ್ ತೋರಿಸ್ತಾ ಇದೆ. ಸೊ ನೋಡೋಣ ಯೂನಿವರ್ಸ್ ಕಡೆಯಿಂದನೂ ಏನು ಮೆಸೇಜ್ಗಳೆಲ್ಲ ನಿಮಗಿದೆ, ಪ್ರಕೃತಿ ಏನು ಹೇಳುತ್ತೆ ನಿಮಗೆ, ಏನು ಮುಂದೆ ಬರಲಿದೆ ಅಂತ ಹೇಳಿ ನೋಡೋಣ. ಓಕೆ, ಮೈಂಡ್, ಮನಸ್ಸು ಸ್ಥಿರವಾಗಿರೋದಿಲ್ಲ, ಕಂಟ್ರೋಲ್ ಅಂತ ಬಂದಿದೆ, ಮೈಂಡ್ ಬಂದಿದೆ, ಕಂಟ್ರೋಲ್ ಬಂದಿದೆ. ಮನಸ್ಸು ಸ್ಥಿರವಾಗಿ ಇಟ್ಕೊಳ್ತಾ ಇಲ್ಲ ನೀವು. ಮೈಂಡಲ್ಲಿ ತುಂಬ ಮೈಂಡ್ ಬ್ಲ್ಯಾಂಕ್ ಮಾಡ್ಕೊಂಡಿರೋದ್ರಿಂದ ಸಾಕಷ್ಟು ವಿಚಾರಗಳು, ಸಾಕಷ್ಟು ಕೆಟ್ಟ ಕೆಟ್ಟ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ. ಸೊ ಆ ಮೈಂಡ್ನ ನೀವು ಒಂದಷ್ಟು ಕಂಟ್ರೋಲಿಗೆ ತಗೊಂಡು ಬನ್ನಿ.
ಫ್ಯೂ ಮಿನಿಟ್ಸ್ ಸುಮ್ಮನೆ ಕುತ್ಕೊಂಡ್ಬಿಡಿ, ಉಸಿರಾಟದ ಕಡೆನೇ ಗಮನ ಕೊಡಿ. ಅಥವಾ ನೀವು ನಂಬುವ ದೈವದ ಮಂತ್ರ ಯಾವುದಾದ್ರೂ ಇದ್ದರೆ, ದೇವರ ಮಂತ್ರ ಯಾವುದಾದ್ರೂ ಇದ್ದರೆ, ಅಟ್ಲೀಸ್ಟ್ ಹನುಮಾನ್ ಚಾಲೀಸ್ ಆದರೂ ಕೇಳುವಂಥದ್ದು ಮಾಡ್ಕೊಳ್ಳಿ. ಒಂದಷ್ಟು ಮೈಂಡ್ ಕಂಟ್ರೋಲಿಗೆ ಬರುವ ಸಾಧ್ಯತೆ ಹೆಚ್ಚಿದೆ. ಬೆಳಗ್ಗೆನೇ ಎದ್ದೊಳೋದು, ಹನುಮಾನ್ ಚಾಲೀಸ್ ಹಾಕೋದು, ಕೇಳೋದು, ಮೊದಲನೆಯದಾಗಿ ಆ ಕೆಲಸ ಮಾಡ್ತಾ ಬನ್ನಿ. ಆ ಮೈಂಡ್ ಎಂಥ ಕೆಟ್ಟ ಮೈಂಡ್ ಆಗಿರಲಿ, ಅದರಿಂದ ನೀವು ಕಂಟ್ರೋಲಿಗೆ ತಗೊಳ್ಬೋದು ಅಂತ ತೋರಿಸ್ತಾ ಇದೆ. ಇದೆಲ್ಲ ನೀವು ಮಾಡ್ಕೊಂಡ್ರಿ ಅಂತಂದರೆ ನಿಮ್ಮ ಈ ಫ್ಯೂಚರಲ್ಲಿ ಏನು ನೋಡ್ತಿದ್ದೀರಲ್ಲ, 2 ಮಂತ್ಸ್ ಅಂತ ಏನು ಹೇಳಿದೆ, ಅದು ಅಷ್ಟ್ರ ಒಳಗಡೆನೆ ಕೂಡ ನಡೆಯೋ ಸಾಧ್ಯತೆ ಇದೆ. ಬೆಳಗ್ಗೆ ಎದ್ದೊಳೋದು, ಹನುಮಾನ್ ಚಾಲೀಸ್ ಕೇಳೋದು, ಒಂದಷ್ಟು ಮೈಂಡ್ ಕಂಟ್ರೋಲಿಗೆ ಇಡೋದು, ವಾಕ್ ಮಾಡೋದು, ಬೇರೆಯವರೊಟ್ಟಿಗೆ ಬೇಡದ ವಿಚಾರ ಮಾತಾಡೋದಕ್ಕಿಂತ ಒಳ್ಳೆಯ ವಿಚಾರಗಳನ್ನ ಮಾತಾಡೋದು. ಒಳ್ಳೆಯ ವಿಚಾರ ಮಾತಾಡೋದಕ್ಕೆ ಅವ್ರ ಕೈಯಿಂದ ಆಗಲಿಲ್ಲ ಅಂತ ಹೇಳಿದ್ರೆ ಫೋನಲ್ಲಿ ಒಂದಷ್ಟು ಮೋಟಿವೇಶ್ನಲ್ ವೀಡಿಯೋಸ್ಗಳನ್ನ ನೋಡೋದು, ಒಂದಷ್ಟು ಮಂತ್ರಗಳನ್ನ ಕಲಿಯೋದು, ಎದ್ದು ಕೂತಾಗ ಎಲ್ಲ ಆ ಮಂತ್ರ ಜಪಾನ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾ ಬಂದಾಗ ಮೈಂಡ್ನ ಕಂಟ್ರೋಲಿಗೆ ಇಟ್ಕೊಳ್ಬಹುದು. ಸೊ ಈಗ ಯಾರೆಲ್ಲ ಈ ಹಿಂದೆ ವಿಪರೀತ ಕಷ್ಟಗಳನ್ನ ಅನುಭವಿಸ್ತಾ ಇದ್ರಲ್ಲ, ಅದಕ್ಕೆಲ್ಲ ಎಂಡ್ ಆಗುವಂಥ ಸಮಯ ಬಂದಿದೆ. ಕೆಲವೇ ದಿನಗಳಲ್ಲಿ ಆ ಸಮಸ್ಯೆಗೆ ನಾಂದಿ ಹಾಡುವಂತಹ ಸಮಯ ಹತ್ರಕ್ಕೆ ಬಂದಿದೆ ಅಂತ ಹೇಳ್ತಾ, ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ ಅವರ ರೀಡಿಂಗ್ ಮುಗ್ದಿದೆ. ಥರ್ಡ್ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ ನೋಡೋಣ. ಅವರ ರೀಡಿಂಗ್ ಮುಂದಿನ 3 ತಿಂಗಳು ಏನಾಗತ್ತೆ, ಯಾವೆಲ್ಲ ವಿಚಾರಗಳು ಬರಲಿದೆ ಮುಂದಿನ ದಿನಗಳಲ್ಲಿ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ನೀವು ನಂಬುವ ದೈವ ದೇವರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಓಕೆ, ಒಂದಷ್ಟು ಕ್ಲಾರಿಫೈ ಮೆಸೇಜ್ಗಳನ್ನ ನಾನು ಆಮೇಲೆ ತಗೊಳ್ತೀನಿ. ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ, ತ್ರೀ ಆಫ್ ಕಪ್ಸ್ ಬರ್ತಾ ಇದೆ. ಓಕೆ, ತುಂಬ ಎಮೋಷ್ನಲ್ ಪರ್ಸನ್ ಅನ್ಸುತ್ತೆ ನೀವು ನೋಡ್ತಾ ಇರೋರು. ಬೇಗ ಅಳು ಬರೋದು, ಬೇಗ ಯಾವುದಾದ್ರೂ ವಿಚಾರಕ್ಕೆ ಮಾರು ಹೋಗೋದು, ಹಾಗೆ ಒಂದಷ್ಟು ಮನೇನ ಮೇಂಟೈನ್ ಮಾಡುವಂಥ ಶಕ್ತಿ ಉಳ್ಳವರಾಗಿರಬಹುದು, ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಗಂಡು ಮಕ್ಕಳೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ತುಂಬ ಕರುಣಾಮಯಿಗಳು, ಬೇಗ ಯಾಮಾರ್ ಬಿಡ್ತೀರಿ ಅಂತಲೇ ತೋರಿಸುತ್ತೆ. ಬಟ್ ಆದರೆ ಒಳ್ಳೆಯವ್ರಿಗೆ ಒಳ್ಳೆಯವರಾಗೇ ಇರ್ತೀರಿ. ಅವ್ರೇನಾದರೂ ಕೆಟ್ಟತನ ಏನಾದರೂ ಮಾಡಿದ್ರು ಅಂದರೆ ತಿರುಗಿ ಬೀಳ್ತೀರಿ ಅಂತಲೇ ತೋರಿಸ್ತಾ ಇದೆ. ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಪ್ರೀತಿ ವಿಚಾರದಲ್ಲಿ ಒಂದಷ್ಟು ಪ್ರೀತಿ, ಪ್ರೇಮ ಸಂಬಂಧಗಳ ವಿಚಾರದಲ್ಲಿ ಒಂದಷ್ಟು ಎಮೋಷನ್ ಆಗಿದ್ದರೆ, ಯಾರೋ ಏನೋ ಅಂದರು, ಫ್ರೆಂಡ್ಸ್ ಏನೋ ಅಂದರು, ಅಥವಾ ರಿಲೇಟಿವ್ಸ್ ಏನೋ ಅಂದರು, ಕಸಿನ್ಸೋ ಅಥವಾ ನೈಬರೋ ಕೊಲೀಗ್ಸ್ಗಳೋ ಏನೋ ಅಂದರು ಅಂತ ಹೇಳಿ ನೀವೇನಾದರೂ ಕೊರಗ್ತಾ ಇದ್ದರೆ, ಕುಗ್ಗಿದ್ರೆ, ಅದೆಲ್ಲ ಸರಿ ಹೋಗುತ್ತೆ. 3 ಆಫ್ ಕಪ್ಸ್ ಬಂದಿರೋದ್ರಿಂದ ಮತ್ತೆ ಸೆಲೆಬ್ರೇಷನ್, ಅವರೊಟ್ಟಿಗೆ ಸೆಲೆಬ್ರೇಷನ್ ಚೆನ್ನಾಗೇ ಇರುತ್ತೆ ಅಂತಲೇ ತೋರಿಸ್ತಾ ಇದೆ. ಇಲ್ಲಿ centred energy 8 of swords ಬಂದಿರೋದ್ರಿಂದ ಕೆಲವೊಂದಷ್ಟು ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ ಇರಬಹುದು, ನಿಮ್ಮ ಜೊತೆಗಿದ್ದು ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವಂಥ ಕೆಲಸಗಳು ಮಾಡಿದ್ದಾರೆ. ಈ 8 ವಾರಗಳ ಹಿಂದೆಯಿಂದ ನಿಮ್ಗೆ ಒಂದಷ್ಟು ಕೂರೋದಕ್ಕಾಗಲ್ಲ, ನಿಲ್ಲೋದಕ್ಕಾಗಲ್ಲ, ಈ ಥರದ್ದೆಲ್ಲ ಆಗ್ತಾ ಬಂದಿದೆ. ಅದರಿಂದ ಇನ್ನೂ ನೀವು ಹೊರಗಡೆ ಬಂದಿಲ್ಲ. ಇನ್ನೂ ಕೆಲವು ಒಂದೆರಡು ವಾರಗಳು ಇದೇ ರೀತಿ ಇರುತ್ತೆ. ಯಾಕೆ ಅಂದರೆ ಕೆಲವು ಕೆಟ್ಟ ಕಣ್ಣುಗಳೇನಿದೆಯಲ್ವಾ ನಿಮ್ಮನ್ನು ಆ ರೀತಿ ಕುಗ್ಸಿದೆ. ಕೆಲವು ಮಾತುಗಳಿಂದನೂ ಕೂಡ ನೀವು ಮಾನಸಿಕವಾಗಿ ನೊಂದಿದ್ದೀರಿ. ನಿಮ್ಮ ಬೆನ್ನ ಹಿಂದೆ ಯಾರೆಲ್ಲ ಚೂರಿ ಹಾಕುವಂಥ ಕೆಲಸಗಳು ಮಾಡಿದರೆ ಆ ಸತ್ಯ ಎಲ್ಲ ನಿಮಗೆ ಗೊತ್ತಾಗ್ತಾ ಇದೆ. ಇಷ್ಟು ದಿವಸ ಗೊತ್ತಾಗದೆ ನೀವು ಸಫರ್ ಪಡ್ತಾ ಇದ್ರಿ. ಆರೋಗ್ಯದ ವಿಚಾರದಲ್ಲಾಗಿರಬಹುದು, ದಿಢೀರ್ ನಿದ್ದೆಯಿಂದ ಎಚ್ಚರಿಕೆ ಆಗೋದು, ನಿದ್ದೆನೇ ಬಾರದೇ ಇರೋವಂಥದ್ದು, ಇದೆಲ್ಲ ನೆಗೆಟಿವ್ ಎನರ್ಜಿಯಿಂದ ನೀವು ತುಂಬಾ ಸಫರ್ ಪಟ್ಟಿದ್ದೀರಿ ಅಂತಲೇ ತೋರಿಸ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಮುಂದಿನ 1.5 ತಿಂಗಳ ನಂತರ ನಿಮ್ಮ ಏಸ್ ಆಫ್ ಕಪ್ಸ್ ಜಸ್ಟಿಸ್ ಬಂದಿರೋದ್ರಿಂದ ಯಾವುದಾದ್ರೂ ಒಂದು ವಿಚಾರವಾಗಿ ನ್ಯಾಯ ಸಿಗದೆ ನೀವು ಒದ್ದಾಡ್ತಾ ಇದ್ದರೆ ಆ ವಿಚಾರವಾಗಿ ನಿಮಗೆ ನ್ಯಾಯ ಸಿಗುತ್ತೆ. ಅದು ಯಾವುದೇ ವಿಚಾರದಲ್ಲಿ ಒದ್ದಾಡಿಕೊಂಡು ಇಷ್ಟು ದಿವಸ ಅದೇ ವಿಚಾರವಾಗಿ ತುಂಬ ತಲೆ ಕೆಡಿಸ್ಕೊಂಡಿದ್ರೆ ನಿಮಗೆ ಆ ವಿಚಾರವಾಗಿ ನ್ಯಾಯ ಸಿಗುತ್ತೆ ಅಂತಲೇ ತೋರಿಸ್ತಾ ಇದೆ ಇಲ್ಲಿ. ಸೊ ಕೆಲವೊಂದು ಸಲ ಕನ್ಫ್ಯೂಷನ್ ಮೈಂಡಿಗೂ ಒಳಗಾಗ್ತೀರಿ, ಯಾವ್ದು ಮಾಡಬೇಕು, ಯಾವ್ದು ಸರಿ, ಯಾವ್ದು ತಪ್ಪು ಅಂತಲೂ ಗೊತ್ತಾಗೋದಿಲ್ಲ. ಹೊಸ ಹೊಸ ಐಡಿಯಾಸ್ಗಳು ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬಹುದು. ಈ 3 ತಿಂಗಳಲ್ಲಿ ಹೊಸ ಹೊಸ ಐಡಿಯಾಸ್ಗಳು ಬರ್ತಾ ಹೋಗುತ್ತೆ, ಹೊಸ ಹೊಸ ಯೋಚನೆಗಳು ನಿಮ್ಮ ತಲೆಗೆ ಬರ್ತಾ ಹೋಗುತ್ತೆ. ಬಟ್ ಆದರೆ ರೈಟ್ ಡಿಸಿಷನ್ ತಗೊಳ್ಳೋವಂಥ ಯಾವುದೇ ನಿರ್ಧಾರಗಳು ತಗೊಳ್ಳೋದೇ ಇಲ್ಲ ನೀವು. ಬೇರೆಯವರೊಟ್ಟಿಗೆ ಶೇರ್ ಮಾಡೋದಾಗಿರ್ಬೋದು, ಕೂತು ಆಲೋಚನೆ ಮಾಡಿಕೊಂಡು ಮುಂದೆ ಸಾಗಿ ಅಂತ ಹೇಳ್ತೀನಿ ನಾನು. ಯಾರೆಲ್ಲ ನನ್ನ ಸಜೆಷನ್ ಏನಾದರೂ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಕೂತು ಒಂದಷ್ಟು ಯೋಚನೆ ಮಾಡಿ ಮುಂದಕ್ಕೆ ಹೋಗಿ ಅಂತಲೇ ಹೇಳಬಹುದು. ಸೊ ಇಲ್ಲಿ ಏಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಮುಂದಿನ 3 ತಿಂಗಳುಗಳಲ್ಲಿ ನೀವು ಹೊಸ ಹೊಸ ಕೆಲಸಗಳು, ಹೊಸ ಹೊಸ ಯೋಚನೆಗಳು, ಹೊಸ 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 ವ್ಯಕ್ತಿಗಳ ಪರಿಚಯ ನಿಮ್ಮ ಲೈಫಲ್ಲಿ ಆಗೋದಕ್ಕೆ ಶುರು ಆಗ್ತಾ ಇದೆ ಅಂತ ಹೇಳಬಹುದು. ಇಲ್ಲಿ ಸ್ವಾರ್ಡ್ಸ್ ಬಂದಿರೋದ್ರಿಂದ ಜೊತೆಗಿದ್ದವರೇ ಮೋಸ ಮಾಡುವ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ. ಅದು ಯಾರಾದರೂ ಆಗಿರಬಹುದು, ಬ್ಲಡ್ ರಿಲೇಟಿವ್ ಆದರೂ ಆಗಿರಬಹುದು, ಅಥವಾ ಕಸಿನ್, ಕೊಲೀಗ್ಸ್, ನೈಬರ್ ಯಾರಾದರೂ ಆಗಿರಬಹುದು. ಜೊತೆಗಿದ್ದು ನಿಮಗೆ ಮೋಸ ಮಾಡುವ ಸಂದರ್ಭ ಜಾಸ್ತಿ ಬರಬಹುದು. ಅದರಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಹಿಂದೆ ನಾನು ಹೇಳಿದ್ದೀನಿ, ಒಂದಷ್ಟು ನೀವೇ ನಿಮ್ಮ ಆಹಾರನ ಶುದ್ಧಿ ಮಾಡ್ಕೊಳ್ಳೋದಾಗಿರಬಹುದು, ಸಾಲ್ಟ್ ವಾಟ್ರಲ್ಲಿ ಸ್ನಾನ ಮಾಡೋದಾಗಿರಬಹುದು. ತಲೆ ಸ್ನಾನ ಅಲ್ಲ, ದಯವಿಟ್ಟು ಸಾಲ್ಟ್ ವಾಟರ್, ಕಲ್ಲುಪ್ಪನ್ನ ಆ ಸ್ನಾನದ ಬಕೆಟ್ಗೆ ಹಾಕ್ಕೊಂಡು ಸ್ನಾನ ಮಾಡೋದಾಗಿರ್ಬೋದು. ಈ ಥರದ್ದೆಲ್ಲ ಮಾಡೋದ್ರಿಂದ ಈ ನೆಗೆಟಿವಿಂದ ನೀವು ಉಳ್ಕೊಳ್ಬೋದು ಅಂತ ಅನಿಸುತ್ತೆ. ಸೊ ಹೊಸ ಹೊಸ ಐಡಿಯಾಗಳು ಬರುತ್ತೆ, ಹೊಸ ಹೊಸ ವ್ಯಕ್ತಿಗಳ ಪರಿಚಯ ಆಗುತ್ತೆ. ಕೆಲವೊಂದು ನ್ಯಾಯ ನಿಮಗೆ ಸಿಗಬೇಕು ಅನ್ನೋದು ಇದೆ. ಯಾವುದಾದ್ರೂ ಒಂದು ವಿಚಾರದಲ್ಲಿ ಒದ್ದಾಡ್ತಾ ಇದ್ರೆ ಒಂದಷ್ಟು ಫ್ರೆಂಡ್ಸ್ಗಳ ಜೊತೆಗೆ ಮಾತಾಡೋದಾಗಿರ್ಬೋದು, ಒಡನಾಟಗಳು ಕೂಡ ಚೆನ್ನಾಗಾಗುತ್ತೆ ಅಂತಲೇ ಹೇಳಬಹುದು. ತುಂಬ ಎಮೋಷ್ನಲ್ ಪರ್ಸನ್ ನೀವು. ಎಮೋಷ್ನಲ್ ಆಗಿ ಎಲ್ಲ ವಿಚಾರಕ್ಕೂ ಎಮೋಷನ್ ಆಗಬೇಡಿ. ನಿಮ್ಮ ಎಮೋಷನ್ಗಳನ್ನೇ ಇಟ್ಕೊಂಡು ಜನಗಳು ದುರುಪಯೋಗ ಪಡ್ಕೊಳ್ಳುವಂಥ ಸಾಧ್ಯತೆನೇ ಹೆಚ್ಚಾಗಿ ಕಾಣ್ತಾ ಇದೆ. ಸೊ ಇದು ಯಾರೆಲ್ಲ ಥರ್ಡ್ ಕಾರ್ಡ್ ರೀಡಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ರಲ್ಲ, ಅದು ಅವರ ರೀಡಿಂಗ್ ಇದಾಗಿರುತ್ತೆ. ಅವೇರ್ನೆಸ್ ಅಂದರೆ ಅವೇರ್ನೆಸ್, ನಿಮಗೀಗ ಅರಿವಾಗಿದೆ ಯಾವುದ್ರಲ್ಲಿ ನಾನು ಸರಿ ದಾರಿಯಲ್ಲಿ ಹೋಗಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಿ. ನೀವು ಈ ಹಿಂದೆ ಆಲ್ರೆಡಿ ಜನಗಳಿಂದ ಎಲ್ಲರಿಂದನೂ ಅನುಭವಿಸಿದ್ದೀರಿ. ಸೊ ಈಗ ನೀವು ಇನ್ನು ಮುಂದೆ 3 ತಿಂಗಳ ನಂತರ ಯಾರಿಂದ ಹೇಗಿರಬೇಕು ಅನ್ನುವ ಪಾಠ ಕಲ್ತಿದ್ದೀರಾ, ಕಲಿತೀರಾ ಅಂತ ತೋರಿಸ್ತಿದೆ. ಎಕ್ಸ್ಟೆನ್ಸ್ ಬರ್ತಾ ಇದೆ. ಎಕ್ಸ್ಟೆನ್ಸ್ ಬಂದಿರೋದ್ರಿಂದ ಒಳ್ಳೆಯ ಯೋಚನೆಗಳು, ಒಳ್ಳೆಯ ಐಡಿಯಾಗಳು. ನಾನು ಹೇಳಿದ್ನಲ್ಲ, ಏಸ್ ಆಫ್ ವಾಂಡ್ಸ್ ಬಂದಿದೆ, ಏಸ್ ಆಫ್ ಕಪ್ಸ್ ಬಂದಿದೆ. ಹೊಸ ಐಡಿಯಾ, ಹೊಸ ಯೋಚನೆ, ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಥರ್ಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ.